ಸಾರಿ ಹೋಗಿ ಇದರ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ಹೇಳಬೇಕು, ಕಾನೂನು ಅರಿವು ಮೂಡಿಸ್ಬೇಕು ಮತ್ತು ಅದನ್ನು ನಿಲ್ಲಿಸ್ತಕ್ಕಂಥ ರೀತಿಯಲ್ಲಿ ಅವರ ಮೈಂಡನ್ನು ಸೆಟ್ ಮಾಡಬೇಕು ಅಂತೇಳಿ ನಾನು ಸೂಚನೆ ಕೊಟ್ಟಿದ್ದೇನೆ. ನಾವು ಪೊಲೀಸ್ ಕಾನ್ಫರೆನ್ಸಲ್ಲಿ ಇದನ್ನು ಭಾಳ ವಿವರವಾಗಿ ಚರ್ಚೆ ಮಾಡಿದ್ದೇವೆ. ಅದರ ಪ್ರಕಾರ ಈಗ ಅವರೆಲ್ಲ ಮಾಡ್ತಿದ್ದಾರೆ. ಹೊಸದಾಗಿ ಬಂದಿರತಕ್ಕಂಥ ಕಮಿಷನರು ಅದು ಮಾಡಿದ್ದಾರೆ ಅಂತ ಹೇಳಿದರೆ ನಿಜಕ್ಕೂ ಸಂತೋಷ. ಅದನ್ನು ಮುಂದುವರಿಸಬೇಕು, ಮುಂದುವರಿಸ್ತಾರೆ.
ಅಂಜಲಿ ಅಂಬಿಗರ ಪ್ರಕರಣದ್ದು
ಯಾವುದು?
PSI ನೇಮಕ
ಇಲ್ಲ, ನೀವು ನೋಡಿ, ಇಷ್ಟು ದಿವಸ ಅದ್ರ ಬಗ್ಗೆ ಏನೆಲ್ಲ ಆಗಿತ್ತು ತಮಗೆ ಗೊತ್ತಿದೆ. ನಾನು ಬಂದ ಮೇಲೆ ಅದನ್ನು ರೀ ಎಕ್ಸಾಮ್ ಮಾಡಿಸಿ, ಆ ಕೋರ್ಟಿಂದೆಲ್ಲ ಬಗೆಹರಿಸ್ಕೊಂಡು ರೀ ಎಕ್ಸಾಮ್ ಮಾಡಿ, ರಿಸಲ್ಟ್ಸನ್ನು ಕೂಡ ನಾವು ಇವಾಗ ವ್ಯಾಲ್ಯೂಯೇಷನ್ ಮಾಡಿಸಿ ರಿಸಲ್ಟನ್ನು ಅನೌನ್ಸ್ ಮಾಡಬೇಕು ಅಂತೇಳಿ ಈಗ ಕಾಯ್ತಾ ಇದ್ದೇವೆ. ಒಂದೆರಡು ಟೆಕ್ನಿಕಲ್ ಇಶ್ಯೂಸ್ ಇದೆ. ಏನು ನಮ್ಮ KK ಅಂದರೆ ಕಲ್ಯಾಣ ಕರ್ನಾಟಕದಲ್ಲಿ 371ನೇ ಕಲಂನಲ್ಲಿ ಏನು ರಿಸರ್ವೇಷನ್ ಮಾಡಬೇಕಾಗಿತ್ತು, ಅದರ ಬಗ್ಗೆ ಒಂದಿಷ್ಟು ಗೊಂದಲಗಳಿದೆ. ಹಿಂದಿನ ಸರ್ಕಾರ ಇದ್ದಾಗ ಎರಡು ನೋಟಿಫಿಕೇಷನ್ಸನ್ನು ಮಾಡಿದ್ದಾರೆ. ಒರಿಜಿನಲ್ ನೋಟಿಫಿಕೇಷನ್ನು ಸೇರಿದರೆ ಮೂರು ನೋಟಿಫಿಕೇಷನ್ ಇದೆ. ಅದನ್ನು ಬಗೆಹರಿಸಬೇಕು ಅಂತೇಳಿ ಈಗಾಗಲೇ ನಾನು 2-3 ಸಭೆ ಮಾಡಿದ್ದೇನೆ. ಅದ ನಂತರ ಈಗ ಕೊನೆಗೆ ಒಂದು ಹಂತಕ್ಕೆ ಬಂದಿದ್ದೇವೆ ಸರ್ಕಾರದಲ್ಲಿ. ಕೆಲವರು ಕೋರ್ಟಿಗೂ ಕೂಡ ಅದನ್ನು ತೊಗೊಂಡೋಗಿದ್ದಾರೆ. ಬಗೆಹರಿಸ್ತೇವೆ ಆದಷ್ಟು ಶೀಘ್ರವಾಗಿ.
ಅಂಜಲಿ ಅಂಬಿಗರ ಪ್ರಕರಣದ
ನಡೀತಾ ಇದೆ.
ಹೇಳಿದ್ರು, ಆಮೇಲೆ ರಿಪೋರ್ಟ್ ಏನು ಬಂದಿದೆ?
ಅದು ಏನಾಗಿದೆ ಅಂತಂದರೆ, ಈ ಕೊಲೆಗಳಾಗುತ್ತಲ್ಲ, ಆ ಕೊಲೆಗಳ ಸಂದರ್ಭದಲ್ಲಿ ನಾವು ಅಂಥವರಿಗೆ ಪರಿಹಾರ ಕೊಡೋದಿಲ್ಲ ಸರ್ಕಾರ. ಆದರೆ ಬೇರೆ ರೂಪದಲ್ಲಿ ಅವರಿಗೆ ಸಹಾಯ ಮಾಡಬೇಕು ಅಂತೇಳಿ ನಾವೆಲ್ಲ ತಿಳ್ಕೊಂಡು ಈಗಾಗಲೇ ಅವರಿಗೆ ಮನೆ ಕೊಡ್ತಕ್ಕಂಥದ್ದು, ಅವರಿಗೆ ಆಶ್ರಯ ಮನೆ ಕೊಡೋದಕ್ಕೆ ಈಗಾಗಲೇ ನಮ್ಮ ಜಿಲ್ಲಾ ಸಚಿವರು ಸಂತೋಷ್ ಲಾಡ್ ಅವರು ಕೂಡ ಎಲ್ಲ ಅವರಿಗೂ ಸೂಚನೆ ಕೊಟ್ಟಿದ್ವಿ. ಅವರು ಬಹಿರಂಗವಾಗಿ ಹೇಳಿದ್ದಾರೆ ಮತ್ತು ಅಧಿಕಾರಿಗಳಿಗೂ ಸೂಚನೆ ಕೊಟ್ಟಿದ್ದಾರೆ. ಮತ್ತು ಹಣದ ವಿಚಾರ ಬಂದಾಗ ಬೇರೆ ರೂಪದಲ್ಲಿ, ಅಂದರೆ ಅವರ ವೈಯಕ್ತಿಕವಾಗಿರ್ಬೋದು ಅಥವಾ ಬೇರೆ ಬೇರೆ ಕಾರ್ಯಕ್ರಮದ ಅಡಿಯಲ್ಲಿ ಅವ್ರಿಗೆ ಸಹಾಯ ಖಂಡಿತವಾಗಿ ಮಾಡ್ತೇವೆ.
CID report submit ಆಯ್ತಾ ಸರ್? ಹೆಂಗೆ?
ಇಲ್ಲ, ಇನ್ನು.
ಸರ್, ಹಂಪಿಯಲ್ಲಿ ಅಕ್ರಮವಾಗಿ ನೇಪಾಳಿಯನ್ಸ್
ಇಲ್ಲ ರೀ, ಅಲ್ಲಿ ಏನಾಗುತ್ತೆ, ಹಂಪಿಯಲ್ಲಿ ಭಾಳ ಜನ ಫಾರಿನರ್ಸ್ ಬರ್ತಾರೆ, ಭಾಳ ಜನ ಬರ್ತಾರೆ. ಬಾಂಗ್ಲಾದೇಶದವ್ರು ಬರ್ತಾರೆ, ನೇಪಾಳೀಸ್ ಬರ್ತಾರೆ, ಹಿಂದೆ ಒಂದು ಸಾರಿ ಪಾಕಿಸ್ತಾನದಿಂದ ಬಂದಿರೋರು ಇದ್ದರು ಅಂತೇಳಿ ಇದನ್ನೆಲ್ಲ ಗಮನಿಸ್ತೇವೆ. ಒಂದು ವೇಳೆ ಅವರಲ್ಲಿ ವ್ಯಾಲಿಡ್ ಪೇಪರ್ಸ್ ಇಲ್ಲದೆ ಹೋದರೆ ಅವ್ರ ಮೇಲೆ ಕ್ರಮ ತೊಗೊತೀವಿ, ಡಿಪೋರ್ಟ್ ಮಾಡ್ತೀವಿ. ಇಲ್ಲಾಂದರೆ ಅವರಿಗೆ ನಮ್ಮ ಕಸ್ಟಡಿಗೆ ತೊಗೊಳ್ತೇವೆ.
ಸರ್, ಕರ್ನಾಟಕದಾಗ ಹಂಗೆ ನುಸುಳುಕೋರವರು ಬೇರೆ ಬೇರೆ ಕಡೆ ಎಲ್ಲರ ಇದ್ದಾರ? ಏನಾದರೂ ಮಾಹಿತಿ ಇದೆ?
ಎಲ್ಲ ನಿರಂತರವಾಗಿ ನಡೀತಾ ಇರುತ್ತೆ. ಬಾಂಗ್ಲಾದೇಶದವ್ರು ಬೆಂಗಳೂರಿನವ್ರು ಭಾಳ ಜನ ಬರ್ತಾರೆ. ಎಷ್ಟೋ ಸಾರಿ ಅವ್ರ ಹತ್ರ ವ್ಯಾಲಿಡ್ ಪೇಪರ್ಸ್ ಇರೋದಿಲ್ಲ, ಅವ್ರನ್ನೆಲ್ಲ ಡಿಪೋರ್ಟ್ ಮಾಡಿದ್ದೇವೆ. ಹಿಂದೆ ಕೂಡ ನಾನು ಗೃಹ ಸಚಿವನಾಗಿದ್ದಾಗ ಮಾಡಿದ್ದೇವೆ.
Public City News, Hubballi.
Monitor ಮಾಡ್ತೀವಿ.